ಎಲ್ಲರಿಗೂ ನಮಸ್ಕಾರ. 12 ಮತ್ತು 13ನೇ ಕಂತಿನ ಹಣ ಜಮಾ ಯಾವಾಗ ಆಗುತ್ತೆ ಅಂತ ಹೇಳಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದಾಗ ತಿಳಿಸಿದ ಮಾಹಿತಿ ಇಲ್ಲಿದೆ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂದು ಸ್ನೇಹಿತರೆ ಮಂಗಳವಾರ ಒಟ್ಟು 23 ಜಿಲ್ಲೆಗಳಿಗೆ ಹಣ ಜಮಾ ಆಗಲಿದೆ ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ.
Let's go.
ಹಾಗಿದ್ದರೆ ಆ ಜಿಲ್ಲೆಗಳು ಯಾವ್ಯಾವು ಅಂತ ನೋಡುವುದಾದರೆ, ಬೆಂಗಳೂರು ನಗರ, ಬೆಂಗಳೂರು ಮತ್ತು ರಾಮನಗರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕೋಲಾರ, ಶಿವಮೊಗ್ಗ, ತುಮಕೂರು, ಬಾಗಲಕೋಟೆ, ಬೆಳಗಾವಿ, ವಿಜಯಪುರ, ಧಾರವಾಡ, ಗದಗ, ಹಾವೇರಿ, ಉತ್ತರ ಕನ್ನಡ, ಬಳ್ಳಾರಿ, ಬೀದರ್, ಕಲಬುರಗಿ, ರಾಯಚೂರು, ಯಾದಗಿರಿ, ವಿಜಯನಗರ ಸೇರಿದಂತೆ ಇನ್ನೊಂದೆರಡು ಜಿಲ್ಲೆಗಳು ಕೂಡಿ ಒಟ್ಟು 23 ಜಿಲ್ಲೆಗಳಿಗೆ ಈಗ ಹಣ ಜಮಾ ಆಗಲಿದೆ. ಈಗ ಆಲ್ರೆಡಿ 12ನೇ ಕಂತಿನ ಜಮಾ ಬರೋಬ್ಬರಿ ಒಂದು 80,000 ಅಭ್ಯರ್ಥಿ ಫಲಾನುಭವಿಗಳಿಗೆ ಆಲ್ರೆಡಿ ಬಂದು ತಲುಪಿದೆ. ಸಾಕಷ್ಟು ಫಲಾನುಭವಿಗಳು ನಮಗೆ ಮೆಸೇಜ್ ಮೂಲಕ ಕೂಡ ತಿಳಿಸಿದ್ದಾರೆ, ನಂದು 12ನೇ ಕಂತಿನ ಹಣ ಕೂಡ ಬಂದಿದೆ ಅಂತೇಳಿ. ಅದರಂತೆಯೇ ನಾನು ತಿಳಿಸಿರುವ ಒಟ್ಟು 23 ಜಿಲ್ಲೆಗಳಿಗೆ ಇಂದು ಮಧ್ಯಾಹ್ನ 2 ಗಂಟೆ 30 ನಿಮಿಷಗಳ ನಂತರ ಪ್ರತಿಯೊಬ್ಬರಿಗೂ ಕೂಡ ಹಣ ಜಮಾ ಆಗಲಿದೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟವಾಗಿ ಕೂಡ ತಿಳಿಸಿದ್ದಾರೆ. ಹಾಗಿದ್ದರೆ ನಿಮ್ಮ ಹಣ ನಿಮಗೆ ಅಂದರೆ 2000 ರೂಪಾಯಿ ತಿಂಗಳ ಬರಬೇಕಪ್ಪ ಅಂದರೆ ನೀವು ಈ 5 ರೂಲ್ಸನ್ನು ಕಡ್ಡಾಯವಾಗಿ ಪಾಲಿಸಲೇಬೇಕು. ಒಂದು ವೇಳೆ ನೀವೇನಾದರೂ ಈ 5 ರೂಲ್ಸ್ಗಳನ್ನು ಪಾಲಿಸದೇ ಇದ್ದಲ್ಲಿ ನಿಮಗೆ ಅಮೌಂಟ್ ಕೂಡ ಬರುವುದಿಲ್ಲ ಅಂತ ಸ್ಪಷ್ಟವಾಗಿ ಕೂಡ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಈಗ ನಮ್ಮ ಕರ್ನಾಟಕದಲ್ಲಿ ಒಟ್ಟು 1,23,000ಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಈಗ ಆಲ್ರೆಡಿ ಈ ಗೃಹಲಕ್ಷ್ಮಿ ಯೋಜನೆಯಂತರ ಹಣವನ್ನು ಪಡಿತಾ ಇದ್ದಾರೆ. ಆದಾಗ್ಯೂ ಈ ಸಾರಿ 2 ಲಕ್ಷಕ್ಕಿಂತ ಹೆಚ್ಚಿನ BPL ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ ಕರ್ನಾಟಕ ಸರ್ಕಾರ. ಕಾರಣ ಏನಪ್ಪ ಅಂದರೆ, ಈಗ ಈ 5 ರೂಲ್ಸ್ಗಳಲ್ಲಿ ನಿಮ್ಮಲ್ಲಿ ಏನಾದರೂ ಒಂದು ಏನಾದ್ರು ರೂಲ್ಸ್ ನೀವೇನಾದರೂ ಪಾಲಿಸದೇ ಇದ್ದಲ್ಲಿ ನಿಮ್ಮದು ಕೂಡ BPL card ಅಥವಾ ನೀವು ಏನು ಪ್ರತಿ ತಿಂಗಳು 2000 ರೂಪಾಯಿಯನ್ನು ಪಡಿತಾ ಇದ್ದಿರಲ್ಲ, ಅದು ಕೂಡ ಕ್ಯಾನ್ಸಲ್ ಕೂಡ ಆಗಬಹುದು ಅಂತೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಹಾಗಿದ್ದರೆ ಆ 5 ರೂಲ್ಸ್ಗಳು ಏನೇನಂತ ನೋಡುವುದಾದರೆ, ಮೊದಲನೆಯ ರೂಲ್ಸ್ ಬಂದು BPL ಸದಸ್ಯರ ಆಧಾರ್ ಕಾರ್ಡನ್ನು ನಿಮ್ಮ BPL ಕಾರ್ಡಲ್ಲಿ ಎಷ್ಟು ಜನ ಪ್ರತಿಯೊಬ್ಬರು ಫಲಾನುಭವಿಗಳೇನಿರ್ತಾರಲ್ಲ, ಪ್ರತಿಯೊಬ್ಬರದ್ದು ಕೂಡ BPL ಕಾರ್ಡ್ಗೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕನ್ನು ಮಾಡಿಸಲೇಬೇಕು. ಇದಕ್ಕೆ eKYC ಅಂತಲೂ ಕೂಡ ಕರೀತಾರೆ. ಪ್ರತಿಯೊಂದು ಆನ್ಲೈನ್ ಸೆಂಟರಲ್ಲಿ ಇರ್ತದೆ, ಹೋಗಿ ನಿಮ್ಮದು ಆಗಿದೆ ಇಲ್ಲ ಅಂತ ಒಂದು ಸಾರಿ ಚೆಕ್ ಮಾಡಿಕೊಂಡು ಬನ್ನಿ. ನೆಕ್ಸ್ಟು ಎರಡನೇ ರೂಲ್ಸ್ ಏನಪ್ಪ ಅಂದರೆ, ಯಾರು ಸರ್ಕಾರಿ ನೌಕರಿಯಲ್ಲಿರ್ತೀರ ಅಂದರೆ ನೀವು ಏನಾದರೂ ರೇಷನ್ ಕಾರ್ಡಲ್ಲಿ ಇರುವ ನಿಮ್ಮ ಮಕ್ಕಳಾಗಿರ್ಬೋದು ಅಥವಾ ನೀವೇ ಆಗಿರ್ಬೋದು, ನೀವೇನಾದರೂ ಸರ್ಕಾರಿ ನೌಕರಿಯಲ್ಲಿ ಇದ್ದರೆ ಅಂಥ ಫಲಾನುಭವಿಗಳದ್ದು ರೇಷನ್ ಕಾರ್ಡ್ ಕೂಡ ರದ್ದಾಗಲಿದೆ ಅಂತ ಹೇಳಿದ್ದಾರೆ. ಇನ್ನು ಮೂರನೇ ರೂಲ್ಸ್ ನೋಡುವುದಾದರೆ, ಯಾರು ನೀವೆಲ್ಲ ಕರ್ನಾಟಕ ಸರ್ಕಾರಕ್ಕೆ ಮರಳಿ ಹಣವನ್ನು ತುಂಬ್ತಾ ಇದ್ದೀರಾ ಅಂದರೆ GST ಮುಖಾಂತರ ನೀವೇನಾದರೂ ಹಣವನ್ನು ತುಂಬ್ತಾ ಇದ್ದರೆ ಅಂಥ ಫಲಾನುಭವಿಗಳದ್ದು ಕೂಡ ರೇಷನ್ ಕಾರ್ಡ್ ರದ್ದಾಗುತ್ತೆ. ಅದ್ರ ಜೊತೆಗೆ ನಿಮ್ಮದು ಪ್ರತಿ ತಿಂಗಳು 2000 ರೂಪಾಯಿ ಏನು ಬರುತ್ತಲ್ಲ ಅದು ಕೂಡ ಕಟ್ಟಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ನಾಲ್ಕನೇ ರೂಲ್ಸ್ ಏನಂತ ನೋಡುವುದಾದರೆ, ನಿಮ್ಮ ಹತ್ರ ನಿಮ್ಮ ಮನೆಯಲ್ಲಿ ಏನಾದರೂ ಕಾರ್ ಗಾಡಿ ಇದೆಯಾ ಅಂಥವ್ರಿಗೂ ಕೂಡ ಈ ರೂಲ್ಸ್ ಕೂಡ ಅಪ್ಲೈ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಏನಾದರೂ ವೈಟ್ ಬೋರ್ಡ್ ಹೊಂದಿರುವ ಕಾರ್ ಗಾಡಿಯನ್ನು ನೀವೇನಾದರೂ ಖರೀದಿಸಿದರೆ ಅಂಥವ್ರಿಗೂ ಕೂಡ ಈ ಸಾರಿ ನೆಕ್ಸ್ಟ್ ಮುಂದಿನ ತಿಂಗಳಿಂದ ನಿಮ್ಮದು ಅಮೌಂಟನ್ನು ಕಟ್ ಮಾಡೋದು ಅಥವಾ ನಿಮ್ಮ BPL ಕಾರ್ಡನ್ನು ಕೂಡ ಕಟ್ ಮಾಡೋದಾಗಿ ಅಂತ ಹೇಳಿದ್ದಾರೆ. ಅಂದರೆ ಯಾವ ಫಲಾನುಭವಿ ನಿಮ್ಮ ರೇಷನ್ ಕಾರ್ಡಲ್ಲಿ ಆ ಫಲಾನುಭವಿದ ಹೆಸರಿರುತ್ತೆ, ಅವನ ಹೆಸರಲ್ಲಿ ಕಾರ್ ಏನಾರ ರಿಜಿಸ್ಟರ್ ಆಗಿತ್ತಂದ್ರೆ, ಅದರಲ್ಲೂ ವೈಟ್ ಬೋರ್ಡ್ ಏನಾರ ರಿಜಿಸ್ಟರ್ ಆಗಿತ್ತಂದ್ರೆ ಅಂಥ ಫಲಾನುಭವಿಗಳದ ರೇಷನ್ ಕಾರ್ಡನ್ನು ಕೂಡ ರದ್ದು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಿಮ್ಮದು ಯಾರ್ದಾರು ಇದ್ದರೆ ಅದನ್ನು ಈಗಲೇ ಹೋಗಿ ಚೇಂಜ್ ಮಾಡಿಸ್ಕೊಳ್ಳೋದು ಉತ್ತಮ. ಇನ್ನು ನಾಲ್ಕನೇ ರೂಲ್ಸ್, ಸಾರಿ, ಐದನೇ ರೂಲ್ಸ್ ಏನಪ್ಪ ಅಂದ್ರೆ, ನಿಮ್ಮದು ವಾರ್ಷಿಕ ಆದಾಯ ಬಂದು 10 ಲಕ್ಷಕ್ಕಿಂತ ಕಡಿಮೆ ಇದ್ದ ಫಲಾನುಭವಿಗಳು ಮಾತ್ರ ರೇಷನ್ ಕಾರ್ಡ್ ಇರಲಿದೆ. ಇನ್ನು ಮುಂದೆ ಏನಾದರೂ ನಿಮ್ಮದು 10 ಲಕ್ಷಕ್ಕಿಂತ ಆದಾಯ ಹೆಚ್ಚಿಗೆ ಇತ್ತಪ್ಪ ಅಂದರೆ ನಿಮ್ಮದು ಕೂಡ ರೇಷನ್ ಕಾರ್ಡ್ ಕೂಡ ರದ್ದಾಗಲಿದೆ ಅಂತೇಳಿ ಸ್ಪಷ್ಟವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವೆಲ್ಲ 5 ರೂಲ್ಸ್ಗಳನ್ನು ನೀವೇನಾದರೂ ಪಾಲಿಸದೇ ಇದ್ದಲ್ಲಿ ನಿಮ್ಮ ಅಮೌಂಟ್ ಕೂಡ ಬರುವುದಿಲ್ಲ. ಅದಕ್ಕಾಗಿ ಈ 5 ರೂಲ್ಸ್ಗಳನ್ನು ಪಾಲಿಸದ ಬರೋಬ್ಬರಿ ಈಗ 80,000ಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಈಗ ಆಲ್ರೆಡಿ 12ನೇ ಕಂತಿನ ಹಣ ಕೂಡ ಜಮಾ ಆಗಿದೆ. ಇನ್ನು 12 ಮತ್ತು 13ನೇ ಕಂತಿನ ಹಣ ಕೂಡ ಒಟ್ಟಿಗೆ ಜಮಾ ಮಾಡುತ್ತೀವಿ ಅಂತ ಅದನ್ನು ಕೂಡ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇವತ್ತು 2:30 ನಂತರ ನಿಮ್ಮದು ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಹಣ ಬಂದು ತಲುಪ್ತಾ ಹೋಗುತ್ತೆ. ಇದು ಬಂದು ಹಂತ ಹಂತವಾಗಿ ಒಟ್ಟೂರಿಗೆ ಕೂಡ ಬಂದು ತಲುಪಬೇಕಂದ್ರೆ 8ರಿಂದ 10 ದಿನಗಳು ಕೂಡ, ಅಂದರೆ ಅಕ್ಟೋಬರ್ ಮೊದಲನೇ ವೀಕದ ಮುಗಿಯುವಷ್ಟರಲ್ಲಿ ನಿಮ್ಮದು ಪ್ರತಿಯೊಬ್ಬ ಫಲಾನುಭವಿಗೂ ಕೂಡ ನಿಮ್ಮದು 12 ಮತ್ತು 13ನೇ ಕಂತಿನ ಹಣ ಬಂದು ತಲುಪುತ್ತೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಗಳು ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.